ಇನ್ನು ಬಿಡಿಎ ಕಚೇರಿಗೆ ಹೋಗಿ ವಿಚಾರಿಸಿದ್ರೆ ಅರ್ಜಿದಾರ ವರದರಾಜ್ ಅಲ್ಲಿ ಹೋಗಿ ವಿಚಾರಿಸಿದಾಗ ವರದರಾಜ್‌ಗೆ ಸಿಕ್ಕ ಬ್ರೋಕರ್ ಲಂಚಕ್ಕೆ ಬೇಡಿಕೆ ಇಡ್ತಾನೆ. ಅಪ್ಲಿಕೇಶನ್ಗೆ ಐನೂರು ರೂಪಾಯಿ, ಈ ಖಾತೆಗೆ ಆರು ಸಾವಿರ ಡಿಮಾಂಡ್ ಇಡ್ತಾನೆ. ಮೊದಲು ನಾಲ್ಕು ಸಾವಿರದ ಐನೂರು ರೂಪಾಯಿ ಪಡೆದುಕೊಳ್ತಾನೆ. ಆರ್ ಒ ಆರ್ ಐ ಸೇರಿ ಎಲ್ಲರಿಗೂ ಲಂಚ ಕೊಡಬೇಕು ಸಾರ್ ಅಂತ ಈ ನಾಗೇಶ್ ಹೇಳ್ತಾನೆ. ಲಂಚದ ಹಣ ಪಡೆಯೋ ದೃಶ್ಯ ಈಗಷ್ಟೇ ನೀವು ನಮ್ಮ ಸ್ಕ್ರೀನ್ನಲ್ಲಿ ನೋಡಿದ್ರಿ. ಲಂಚ ಲಂಚ ಲಂಚ. ಈ ಖಾತಾ ಪಡಿಬೇಕು ಅಂತ ಹೇಳಿದ್ರೆ ಕೈ ಬೆಚ್ಚಗಾಗಬೇಕು. ಆನ್ಲೈನ್ ಟ್ರಾನ್ಸಾಕ್ಷನ್ನ ಕಾಪಿ ನೀವು ನೋಡ್ತಾ ಇದ್ದೀರಿ, ಜಿಪೇ ಮಾಡಿರೋ ಕಾಪಿ ಇದು. ಮತ್ತೊಂದು ಕಡೆ ನೇರವಾಗಿ ಕೈಗೆ ಹಣ ಪಡ್ಕೊಳ್ತಾ ಇರೋದು. ಬಿಡಿಎಗೆ ದೂರು ಕೊಟ್ಟಿರೋ ಕಾಪಿನ ನೀವು ನೋಡ್ತಾ ಇದ್ದೀರಾ. ಆನ್ಲೈನ್ ಖಾತಾ ಓಪನ್ ಆಗಿದೆ, ಆನ್ಲೈನ್ ಖಾತಾ ಮಾಡ್ಕೊಳ್ಳಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಅದು ಇದು ಸಮಸ್ಯೆ ಆಗಿದೆ, ಒಂಚೂರು ಖಾತಾ ಏನಾಗಿದೆ ನೋಡಿ ಅಂತ ಹೇಳಿದ್ರೆ ಅಧಿಕಾರಿಗಳ ಹತ್ರ ಹೋದ್ರೆ ಮೊಬ ಮೊದಲು ಕೈ ಬೆಚ್ಚಗೆ ಮಾಡಬೇಕು, ಪಾಕೆಟ್ ಬೆಚ್ಚಗೆ ಮಾಡಬೇಕು. ನೇರವಾಗಿ ಆರಾಮಾಗಿ ಆರ್ ಸಾವಿರ ರೂಪಾಯಿ ಆಗತ್ತೆ, ಜೊತೆಗೆ ಐನೂರು ರೂಪಾಯಿ ಅಪ್ಲಿಕೇಶನ್ಗಾಗತ್ತೆ. ಎಲ್ರಿಗೂ ಕೊಡಬೇಕು ಸರ್, ನಾವೇನ್ ಮಾಡೋದು ಅಂತಾರೆ ಅಲ್ಲಿನ ಬ್ರೋಕರ್ಗಳು.
ಎಲ್ಲಿದೆ ಸರ್ ಇದು?
ಅದೇ ಇಲ್ಲಿ ಮೊನ್ನೆ ಇವರಿಂದ ಆಚೆ ಮೇಡಮ್ ಹತ್ರಕ್ಕೆ ಹೋಗಿದ್ದೆ.
ಮೇಡಮ್ ಅಂದರೆ ಅವ್ರು ಇವ್ರು ಆಗಲೇ ಹೋದ್ರಲ್ಲ ಮೇಡಮ್ ಅವರು.
ಹಾಂ ಹಾಂ
ನಮ್ಮ ಬುಧವಾರ ನೋಡಿ ಸಿಗುತ್ತಲ್ವಾ?
ಹಾಂ ಸರಿ.
ಸರ್, ಇದು ಅಪ್ಲಿಕೇಶನ್.
ಹ್ಞೂ, ನಾಲ್ಕು ಸಾವಿರ ಅಲ್ಲೇ ಇದೆ.
ಹಾಂ,
ನಾಲ್ಕು ಸಾವಿರ ಆಫೀಸಿಗೆ ಬರ್ತದೆ.
ಹೌದಾ? ಆರು ಸಾವಿರ ರೂಪಾಯಿ ಮಾಡ್ತಾ ಇದ್ದೀರಿ.
ಹಾಂ, ಮೂರು ಕೊಟ್ಟಿದ್ದೀನಿ.
ಎಷ್ಟಿದೆ ಹೇಳಿ?
ಮೂರು.
ಒಂದು ಮಿಕ್ಕಿದ್ದು ಮಾಡಿದ ತಕ್ಷಣ ನಾನು ಕೊಡ್ತೀನಿ. ಆಗಿದ್ದ ದಿವಸ ಫೋನ್ ಮಾಡಿ ಆ ದಿನ.
ಇಲ್ಲ, ಆಗುತ್ತೆ ಆಗುತ್ತೆ, ಆಗಲ್ಲ.
ನೀವು ಆಗಿದ ತಕ್ಷಣ ನಾನು ಫೋನ್ ಹಾಕಿದ ತಕ್ಷಣ ನಾನು ನಿಮ್ಗೆ ಅದು ತೊಗೊಂಬಂದು ಕೊಟ್ಬಿಡ್ತೀನಿ. ನೀವು ನೀವು ಹುಡ್ಕೊಂಡು ಬಂದೇ ಬರ್ತೀವಿ ನಾವು.
ಅಲ್ಲ, ನೀವು ಮತ್ತೆ ಇಲ್ಲಿ ಬ ಅಲ್ಲ, ಮತ್ತೆ ಇಲ್ಲಿ ಬರೋ ಅವಶ್ಯಕತೆ ನೀವು ಎಲ್ಲ ಕೊಟ್ಟು ಮಾಡಿಸ್ಬೇಕು. ನೀವು ಕೊಟ್ಬಿಟ್ರೆ ಅವರೆಲ್ಲ ಹೋಗ್ಬಿಟ್ಟು ಮಾಡಿಸ್ಬಿಟ್ಟು ನೀವು ಮತ್ತೆ ಅವರು ಅವ್ರು ಅವ್ರು ಕೊಡಬೇಕು. ಮೇಡಮಿಗೆ ಕೊಟ್ಟು ತಿರ್ಗಿ ಆರ್ I ಕೊಡುತ್ತೆ, ತಿರ್ಗಿ ಸೂಪರ್ ಎರಡು ಎರಡು ರೌಂಡು ಓಡಾಡುತ್ತೆ. ಹಾಂ,
ನಾಲ್ಕೂವರೆ ಸಾವಿರ ಕೊಟ್ಟಿದ್ದೀವಿ ಈಗ, ನಾಲ್ಕೂವರೆ ಇದೆ ಈಗ. ಮಿಕ್ಕಿದ್ದು ನಾವು ಇನ್ನೂ ಎಷ್ಟು ಕೊಡಬೇಕು? ನಾಲ್ಕೂವರೆ ಅಂದರೆ ನಿಮ್ಗೆ ಇನ್ನೂ ಎಷ್ಟು, ಎರಡು ಸಾವಿರ ಕೊಡಬೇಕಾ? ಹ್ಞೂ ಹೌದು.
ಹೌದು,
ನೀವು ನನಗೆ ಹಿಂಗೆ ಆಗಿದೆ ಅಂತ ತಕ್ಷಣ ಫೋನ್ ಮಾಡಿ, ನಾನು ಇಮಿಡಿಯೇಟಾಗಿ ನಾವು ತಲುಪಿಸ್ತೀವಿ ನಿಮಗೆ.
ಸರಿ, ಆಯ್ತು ಆಯ್ತು, ಫೋನ್ ಮಾಡ್ತೀನಿ ನಾನು.
ಒಟ್ನಲ್ಲಿ ಬುಧವಾರ ನಮಗೆ ಮಿಸ್ ಆಗಬಾರ್ದು. ಹಾಂ, ಫೋನ್ ಮಾಡಿ.
ಇಲ್ಲ, ನಾನು ಸೋಮವಾರ ನಾನು ಸೋಮವಾರ ಫೋನ್ ಮಾಡಿ. ಸೋಮವಾರ ಹಾಂ, ನಾನು ಮಾಡಿದ ನಂಬರ್ ಐತೆ. ಹಾಂ, ಇಲ್ಲ ಇಲ್ಲ.
ಅದೇ ಒಂದು ಅಗ್ರಿಮೆಂಟ್ ಏನು ಕೇಳಿದ್ರೆ ತರಬೇಕಾಗುತ್ತೆ ಅವ್ರ ಹೆಸರಲ್ಲಿ.
ಏನಂತ?
ನಾನು ಹೇಳ್ತೀನಿ ಫಾರ್ಮೆಟು, ಇಲ್ಲಿ ಹೋದ್ರೆ ಇಲ್ಲಿ ಮಾಡಿಕೊಡ್ತಾರೆ. ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟರೆ ಅವ್ನು ಸೈನ್ ಮಾಡಿಸಿ ಅವ್ನು ತಂದು ಕೊಡ್ತಾರೆ.
ಹ್ಞೂ
ಕೇಳಿದ್ರೆ ಇದು ಖಾತೆ ನಕಲು ಮಾಡ್ಸ್ಕೊಂಡಿದ್ದೀರಲ್ಲ, ಈ ಥರ ಮಾಡಿಸ್ಕೊಂಡಿದ್ದು ಏನೇ ಮುಂದೆ ಏನೇ ಪ್ರಾಬ್ಲಮ್ ಅಂದರೆ ನಾವೇ ಜವಾಬ್ದಾರರು ಅಂತ ಕೇಳಿ ಕೇಳಿದ್ರೆ ಅವ್ರ ಹೆಸರಲ್ಲಿ ಯಾರೋ ಅವ್ರು ವರದರಾಜ್ ಅವ್ರನ್ನ ಸೈನ್ ಮಾಡಿ.
ಹಾಂ, ಅದಕ್ಕೆ ಅಫಿಡವಿಟ್ ಮಾಡ್ಕೊಡ್ಬೇಕು, ನಾವೇ ಹೊಣೆ ಆಗಿರ್ತೀವಿ ಅಂತ ಅಂದ್ಬಿಟ್ಟು. ವರದರಾಜು. ಹ್ಞೂ.
ಆಯ್ತು, ಫೋನ್ ಮಾಡಿ.
ಇದು Asianet News Network ಪ್ರಸ್ತುತಿ.